Belthangady ಪೊಲೀಸರ ಕಾಲರ್ ಹಿಡಿದು ಎಳೆದು ಹಾಕ್ತೇನೆ ಅಂತ ಮೊನ್ನೆ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಭಯಂಕರ ಡೈಲಾಗ್ ಹೊಡೆದಿದ್ರು. ಸ್ಟೇಷನ್ಗೆ ಬೆಂಕಿ ಹಚ್ಚಿ ಸುಟ್ಟು ಹಾಕ್ತೀವಿ ಅಂತ ಬೆದರಿಕೆ ಹಾಕಿದ್ರು. ಆದ್ರೆ ಇವತ್ತು ಅದೇ ಪೊಲೀಸರು ಹರೀಶ್ ಪೂಂಜಾ ಅವರ ಮನೆಗೆ ಹೋಗಿದ್ರು. ಆದ್ರೆ ಪೊಲೀಸರು ಮನೆಗೆ ಬಂದಾಗ ಹರೀಶ್ ಪೂಂಜಾ ಕಾಲರೂ ಹಿಡೀಲಿಲ್ಲ, ಬೆಂಕಿನೂ ಹಚ್ಚಿಲ್ಲ. ಬದಲಾಗಿ ಪೊಲೀಸರನ್ನ ಕಂಡು ಎಂಎಲ್ಎ ಹರೀಶ್ ಪೂಂಜಾ ರೂಮಿನೊಳಗೆ ಅಡಗಿ ಕೂತಿದ್ರು. ಪೊಲೀಸರ ಎದುರು ಬಂದು ನಿಲ್ಲೋಕು ಹೆದರಿದ್ರು. ಇಂತಹ ಪುಕ್ಕಲ ಶಾಸಕ ಪೊಲೀಸರ ಕಾಲರ್ ಹಿಡಿತೇನೆ ಅಂತ ಮೈಕ್ ಹಿಡಿದು ಬೆದರಿಕೆ ಹಾಕ್ತಾರೆ ಅಂದ್ರೆ ಅದಕ್ಕಿಂತ ಕಾಮಿಡಿ ಮತ್ತೊಂದಿಲ್ಲ. ನಾನು ಜೈಲಿಗೆ ಹೋಗ್ಲು ರೆಡಿ ಅಂತ ಮೊನ್ನೆ ಹರೀಶ್ ಪೂಂಜಾ ಅಬ್ಬರಿಸಿದ್ರು. ಆದ್ರೆ ಇವತ್ತು ವಿಚಾರಣೆಗಾಗಿ ಪೊಲೀಸರ ಜೊತೆ ಸ್ಟೇಷನ್ಗೆ ಹೋಗಲು ಹರೀಶ್ ಪೂಂಜಾ ನಿರಾಕರಿಸಿದ್ರು. ಪೊಲೀಸರು ಹರೀಶ್ ಪೂಂಜಾ ಅವರನ್ನ ವಿಚಾರಣೆ ನಡೆಸಲು ಠಾಣೆಗೆ ಕರೆದುಕೊಂಡು ಹೋಗಲು ಬಂದಿದ್ರು. ಆದ್ರೆ ಪೊಲೀಸರ ಜೊತೆ ಠಾಣೆಗೆ ಹೋಗಲು ನಿರಾಕರಿಸಿದ ಹರೀಶ್ ಪೂಂಜಾ ನೇರ ರೂಮಿನೊಳಗೆ ಸೇರ್ಕೊಂಡಿದ್ರು. ಪೊಲೀಸರನ್ನ ಮನೆ ಬಳಿ ಕಾಯಿಸಿದ್ರು. ಪೊಲೀಸರು ಬಂಧನ ಮಾಡಬಹುದು ಅಂತ ಅವರು ಎಷ್ಟು ಹೆದರಿದ್ದಾರೆ ಅಂದ್ರೆ ತನ್ನ ಬೆಂಬಲಿಗರನ್ನೆಲ್ಲ ಮನೆಗೆ ಕರೆಸಿಕೊಂಡಿದ್ರು. ಶಾಸಕರ ಮನೆ ಬಳಿ ದೊಡ್ಡ ಸಂಖ್ಯೆಯಲ್ಲಿ ಪೂಂಜಾ ಬೆಂಬಲಿಗರು ಸೇರಿದ್ರು. ಹರೀಶ್ ಪೂಂಜಾ ವಿರುದ್ಧ ಬೆಳ್ತಂಗಡಿ ಠಾಣೆಯಲ್ಲಿ ಎರಡು ಪ್ರತ್ಯೇಕ ಕೇಸ್ ದಾಖಲಾಗಿದೆ. ಒಂದು ಬೆಳ್ತಂಗಡಿ ಠಾಣೆಗೆ ನುಗ್ಗಿ ಪೊಲೀಸರಿಗೆ ಬೆದರಿಕೆ ಹಾಕಿ ಅವರ ಕರ್ತವ್ಯಕ್ಕೆ ಅಡ್ಡಿ ಮಾಡಿರುವ ಕೇಸ್. ಮತ್ತೊಂದು ಅನುಮತಿ ಪಡೆಯದೆ ತಹಶೀಲ್ದಾರ್ ಕಚೇರಿ ಬಳಿ ಪ್ರತಿಭಟನೆ ಮಾಡಿ ಅಲ್ಲೂ ಪೊಲೀಸರಿಗೆ ಬೆದರಿಕೆ ಹಾಕಿದ್ದು. ಈ ಎರಡೂ ಎಫ್ಐಆರ್ಗಳಲ್ಲಿ ಜಾಮೀನು ರಹಿತ ಸೆಕ್ಷನ್ಗಳಿವೆ. ಶಾಸಕರು ಬೇಲ್ ಕೂಡ ತೆಗೆದುಕೊಂಡಿಲ್ಲ. ಈ ಮಧ್ಯೆ ಪೊಲೀಸರು ಶಾಸಕರ ಮನೆಗೆ ಬಂದು ವಿಚಾರಣೆಗಾಗಿ ಠಾಣೆಗೆ ಬರುವಂತೆ ಕೋರಿಕೊಂಡಿದ್ದಾರೆ. ಆದರೆ ಪೊಲೀಸರ ಜೊತೆ ಠಾಣೆಗೆ ಹೋಗಲು ನಿರಾಕರಿಸಿದ ಶಾಸಕ ಹರೀಶ್ ಪೂಂಜಾ ಮನೆಯೊಳಗೆ ಸೇರಿಕೊಂಡು ಹೊರಗೆ ಬಾರದೆ ಬೆಂಬಲಿಗರನ್ನ ಮತ್ತು ವಕೀಲರನ್ನ ಪೊಲೀಸರ ಮುಂದೆ ಬಿಟ್ಟು ಬಚಾವಾಗ್ಲು ನೋಡಿದ್ದಾರೆ. ಪೊಲೀಸರು ಎಷ್ಟೇ ವಿನಂತಿ ಮಾಡಿದರೂ ಶಾಸಕರು ಮನೆಯಿಂದ ಹೊರಗೆ ಬರಲೇ ಇಲ್ಲ. ಪೊಲೀಸರಿಗೆ ಮುಖ ತೋರಿಸಲೇ ಇಲ್ಲ. ಪೊಲೀಸರು ಶಾಸಕರಿಗೆ ಕಾದು ಕುಳಿತರೆ ಶಾಸಕರು ರೂಮಿನೊಳಗೆ ಸೇರಿಕೊಂಡಿದ್ರು. ಅಲ್ಲಿ ನಡುಗ್ತಿದ್ರೋ ಏನೋ. ಪೊಲೀಸರು ವಿಚಾರಣೆಗೆ ಕರೆದರೆ ಪೊಲೀಸರ ಮುಂದೆ ಬಂದು ನಿಲ್ಲಲು ಹೆದರುವ ಇಂಥವರು ಪೊಲೀಸರಿಗೆ ಬೆದರಿಕೆ ಹಾಕಿರೋದು ಒಂದು ವ್ಯಂಗ್ಯದಂತೆ ಕಾಣ್ತಾ ಇದೆ. ಅಂದು ತಲ್ವಾರ್ ಪೂಂಜಾ ಅಂತ ಟ್ರೋಲ್ ಆಗಿದ್ದ ಹರೀಶ್ ಪೂಂಜಾ ಅವರು ಈಗ ಹೆದರು ಪುಕ್ಕಲ ಪೂಂಜಾ ಅಂತ ಟ್ರೋಲ್ ಆಗ್ತಾ ಇದ್ದಾರೆ.